ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಹದಿನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನ ಮಾಂ ಕರ್ಮಾಣಿ ಲಿಂಪಂತಿ ನ ಮೇ ಕರ್ಮ ಫಲೇ ಸ್ಪೃಹಾ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ. ನನಗೆ ಕರ್ಮಗಳು ಅಂಟುವುದಿಲ್ಲ, ನನಗೆ ಕರ್ಮಫಲದಲ್ಲಿ ಆಸೆ ಇಲ್ಲ. ಹೀಗೆಂದು ಯಾರು ನನ್ನನ್ನು ಅರಿತುಕೊಳ್ಳುವರೋ ಅವರು ಕರ್ಮಗಳಿಂದ ಬಾಧಿತನಾಗುವುದಿಲ್ಲ ಎಂಬ ಪರಮೋಚ್ಚ ಸತ್ಯವನ್ನ ಇಲ್ಲಿ ಶ್ರೀಕೃಷ್ಣ ನಮ್ಮೆಲ್ಲರಿಗೂ ಅರ್ಜುನನ ಮೂಲಕ ತಿಳಿಸ್ತಾ ಇದ್ದಾನೆ. ಶ್ರೀಕೃಷ್ಣ ಕರ್ಮವನ್ನ ಮಾಡ್ತಾನೆ, ಆದ್ರೆ ಕರ್ಮ ಅವನಿಗೆ ಅಂಟೋದಿಲ್ಲ. ಯಾಕೆ ಅಂದ್ರೆ ಅವನು ಅನಾಸಕ್ತನಾಗಿರ್ತಾನೆ. ಹೇಗೆ ನೀರು ತಾವರೆಯ ಎಲೆಯ ಮೇಲಿದೆ, ಆದರೆ ನೀರು ಎಲೆಗೆ ಅಂಟಿಕೊಂಡಿರುವುದಿಲ್ಲ, ಹಾಗೆಯೇ ಶ್ರೀರಾಮಕೃಷ್ಣರು ಕೆಸರಿನ ಮೀನಿನಂತೆ ಇರಿ ಎಂದು ಹೇಳುತ್ತಿದ್ದರು. ಯಾಕಂದ್ರೆ ಮೀನು ಕೆಸರಿನಲ್ಲಿದೆ, ಆದರೆ ಕೆಸರು ಅದಕ್ಕೆ ಅಂಟಿಕೊಳ್ಳುವುದಿಲ್ಲ. ಆ ಮೀನು ಎಷ್ಟು ನುಣುಪಾಗಿದೆ ಅಂತಂದ್ರೆ ಯಾವುದೇ ಕೆಸರು ಅಂಟಿದರೂ ಕೂಡ ಅದು ಹಾಗೆಯೇ ಜಾರಿ ಹೋಗುತ್ತದೆ. ಬಾತಿಗೆ ನೀರು ಸುರಿದರೆ ಹೇಗೋ ಹಾಗೆ ಒಂದು ಪುಕ್ಕವನ್ನು ಒಂದು ಸಲ ಕೊಡವಿದರೆ ಸಾಕು, ನೀರೆಲ್ಲ ಒದರಿ ಹೋಗುತ್ತದೆ. ಒಂದು ಹನಿಯೂ ಕೂಡ ಅದರ ದೇಹದ ಮೇಲೆ ಇರೋದಿಲ್ಲ. ಅಂತೆ ಶ್ರೀಕೃಷ್ಣನು ಬೇಕಾದಷ್ಟು ಕರ್ಮಗಳನ್ನ ಮಾಡಿದ, ಆದರೆ ಯಾವುದರ ಮೇಲೆಯೂ ಆಸಕ್ತನಾಗಿರಲಿಲ್ಲ. ಅದರ ಜೊತೆಗೆ ಕರ್ಮದಲ್ಲಿ ಹೇಗೆ ಆಸಕ್ತಿ ಇಲ್ವೋ, ಆದರೆ ಕರ್ಮವನ್ನ ಎಷ್ಟು ಕರ್ತವ್ಯ ದೃಷ್ಟಿಯಿಂದ ಶ್ರದ್ಧಾಪೂರ್ವಕವಾಗಿ ನಡೆಸ್ತಾ ಇದ್ನೋ ಹಾಗೆ ಆ ಕರ್ಮ ಫಲದಲ್ಲಿಯೂ ಕೂಡ ನನಗೆ ಆಸೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ.
ಕರ್ಮ ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರ, ಅದರಿಂದ ಬರುವ ಫಲಗಳಿಗಲ್ಲ ಅಂತ ಹೇಳಿ ಸಾರ್ತಾ ಇದ್ದಾನೆ. ಈ ಬೋಧನೆಗೆ ಒಂದು ಉದಾಹರಣೆ ಬೇಕಾದ್ರೆ ಅದು ಶ್ರೀಕೃಷ್ಣನ ಜೀವನದಲ್ಲಿಯೇ ಇದೆ. ಅವನಷ್ಟು ಕರ್ಮ ಮಾಡಿದವನು ಅಪರೂಪ. ಎಷ್ಟೋ ಯುದ್ಧ ಮಾಡಿದ, ಹಲವರನ್ನು ಸಂಹಾರಗೈದ, ಸೋಲಿಸಿದ. ಆದರೆ ಯಾವಾಗಲೂ ಕೂಡ ಅದರಿಂದ ಬರುವಂಥ ಫಲಕ್ಕೆ ಅವನು ಕೈಯೊಡ್ಲಿಲ್ಲ. ಕಂಸನನ್ನು ಹತಿಸಿದ ಮೇಲೆ ತಾನು ಆ ಸಿಂಹಾಸನವನ್ನ ಏರಲಿಲ್ಲ. ಕಂಸನ ತಂದೆಯಾದ ಉಗ್ರಸೇನನನ್ನ ಆ ಸಿಂಹಾಸನದ ಮೇಲೆ ಕುಳ್ಳಿರಿಸಿದ. ಶಿಶುಪಾಲ, ಜರಾಸಂಧ ಹೀಗೆ ಹಲವರನ್ನ ಸಂಹರಿಸಿದ. ಆದರೆ ಅವರು ಯಾರ ರಾಜ್ಯವನ್ನು ಕೂಡ ತೆಗೆದುಕೊಳ್ಳಲಿಲ್ಲ. ಅದಕ್ಕೆ ಉತ್ತರಾಧಿಕಾರಿಗಳನ್ನ ವಿಚಾರಿಸಿ ಅವರವರ ರಾಜ್ಯಗಳನ್ನು ಅವರವರಿಗೇ ಕೊಡಿಸಿದ. ಫಲದ ಕಡೆ ಶ್ರೀಕೃಷ್ಣ ಗಮನವನ್ನೇ ಕೊಡುವುದಿಲ್ಲ. ಒಂದು ಕೆಲಸ ಮಾಡಬೇಕಾಗಿದೆ, ಯಾಕೆ ಅಂದ್ರೆ ಅದು ಕ್ಷತ್ರಿಯನ ಕರ್ತವ್ಯ. ಆದರೆ ಕೆಲಸ ಮಾಡಿದರೆ ಫಲಕ್ಕೂ ನನಗೆ ಅಧಿಕಾರವಿದೆ ಎಂದು ಭಾವಿಸುವುದಿಲ್ಲ. ಫಲಾಸಕ್ತಿಯೇ ಮಾಡುವ ಕರ್ಮದಲ್ಲಿರುವಂಥ ವಿಷ. ಹಾವಿನ ಬಾಯೊಳಗಡೆ ವಿಷದ ಹಲ್ಲು ಇರುವಂತೆ. ಆ ವಿಷದ ಹಲ್ಲನ್ನು ಕಿತ್ತಾದ ಮೇಲೆ ಆ ಹಾವಿನೊಡನೆ ಅವನು ಎಷ್ಟು ಬೇಕಾದರೂ ಕೂಡ ಸದರದಿಂದ ಇರಬಹುದು. ಇನ್ನು ಮೇಲೆ ಅದರಿಂದ ಅಪಾಯ ಇಲ್ಲ. ಜೊತೆಗೆ ಶ್ರೀಕೃಷ್ಣ ಇಲ್ಲಿ ಮತ್ತೊಂದು ಸಂದೇಶವನ್ನ ತರ್ತಾ ಇದ್ದಾನೆ. ಈ ಪ್ರಕಾರ ಯಾರು ನನ್ನನ್ನ ತಿಳಿದುಕೊಳ್ಳುವರೋ ಅವರೂ ಕೂಡ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವರು ಎನ್ನುತ್ತಾನೆ. ಶ್ರೀಕೃಷ್ಣ ಫಲಾಸಕ್ತಿ ಇಲ್ಲದೆ ಕರ್ಮ ಮಾಡುತ್ತಿದ್ದ ಎಂದು ನಾವು ತಿಳಿದರೆ ನಮಗೆ ಬಿಡುಗಡೆ ಹೇಗೆ ಬರಬಲ್ಲದು ಎಂದು ನಾವು ಆಶ್ಚರ್ಯಪಡಬಹುದು. ಆದರೆ ಅದನ್ನು ಸುಮ್ಮನೆ ಬೌದ್ಧಿಕವಾಗಿ ತಿಳಿದುಕೊಳ್ಳುವಂಥದ್ದಲ್ಲ. ಶ್ರೀಕೃಷ್ಣನ ಜೀವನವನ್ನ ನಾವು ಒಂದು ಉದಾಹರಣೆಯಾಗಿ ಇಟ್ಟುಕೊಂಡು ಅವನಿಗೆ ಕರ್ಮದ ಮೇಲೆ ಇರುವ ಅನಾಸಕ್ತಿ ಮತ್ತು ಅದರಿಂದ ಬರುವ ಫಲಗಳಿಗೆ ಗಮನ ಕೊಡದೆ ಇರುವಂಥದ್ದು, ಇವನ್ನು ಚಿಂತಿಸುತ್ತಾ ಇದ್ದರೆ, ಮನನ ಮಾಡುತ್ತಿದ್ದರೆ ಅದೇ ಭಾವ, ಅದೇ ಗುಣ ನಮಗೂ ಬರುತ್ತದೆ. ನಾವು ಹೇಗೆ ಆಲೋಚಿಸುತ್ತೇವೆಯೋ ಹಾಗೆಯೇ ನಾವು ಆಗ್ತೇವೆ. ನಾವು ಮನನ ಮಾಡುವಂಥ ವಸ್ತುವಿನ ಗುಣವೇ ನಮಗೆ ಬರುವಂಥದ್ದು. ಇದೊಂದು ಮನಃಶಾಸ್ತ್ರದ ರಹಸ್ಯ. ಪ್ರತ್ಯಕ್ಷವಾಗಿ ನಾವೇ ಆ ಗುಣಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವುದಕ್ಕೆ ಕಷ್ಟವಾಗಬಹುದು. ಆದರೆ ಯಾರ ಜೀವನದಲ್ಲಿ ಇದು ಜ್ವಲಿಸುತ್ತಿದೆಯೋ ಅವನನ್ನು ಕುರಿತು ಚಿಂತಿಸುತ್ತಿದ್ದರೂ ಕೂಡ ನಮ್ಮ ಅರಿವಿಲ್ಲದೆ ನಮ್ಮ ಜೀವನದ ಮೇಲೆ ಅದು ತನ್ನ ಪ್ರಭಾವವನ್ನ ಬೀರುತ್ತೆ.
ಗಂಧದ ಎಣ್ಣೆ ಕಾರ್ಖಾನೆಗೆ ನಾವು ಹೋಗಿ ಬಂದರೆ ಸಾಕು, ಅದು ಬೇಡವೆಂದರೂ ಕೂಡ ಸ್ವಲ್ಪ ಆ ಗಂಧದ ಪರಿಮಳ ನಮಗೆ ಅಂಟಿಕೊಂಡು ಬಿಡತ್ತೆ. ಅದರಂತೆಯೇ ಶ್ರೀಕೃಷ್ಣನಂಥ ಮಹದ್ ವ್ಯಕ್ತಿಗಳ ಯಾವ ಗುಣಕ್ಕೆ ಪ್ರಖ್ಯಾತರಾಗಿರುವರೋ ಅವರ ಜೀವನವನ್ನೇ ನಾವು ಚಿಂತಿಸುತ್ತಿದ್ದರೆ ಅದೇ ಗುಣಗಳು ನಮಗೂ ಕೂಡ ಬರುತ್ತದೆ. ಹಾಗಾಗಿ ನಾವು ಯಾರ ಬಗ್ಗೆ ಚಿಂತಿಸುತ್ತೇವೆ, ಯಾರ ಬಗ್ಗೆ ಒಡನಾಡ್ತಾ ಇರ್ತೇವೆ, ಯಾವುದರ ಬಗ್ಗೆ ನಾವು ಆಲೋಚನೆಯನ್ನ ವ್ಯಕ್ತಪಡಿಸ್ತಾ ಇರ್ತೇವೆ, ನಾವು ಕೂಡ ಹಾಗೆ ಆಗ್ತೀವಿ. ಹಾಗಾಗಿ ನಾವು ಚಿಂತಿಸುವುದರಲ್ಲಿ ಗಮನ ಇಟ್ಕೊಳ್ಬೇಕು. ಮಹತ್ ವ್ಯಕ್ತಿಗಳನ್ನ ಕುರಿತು ನಾವು ಚಿಂತಿಸಿದ್ರೆ ಅಂಥದ್ದೇ ಮಹಾನ್ ವ್ಯಕ್ತಿಗಳಾಗ್ತೇವೆ. ದುಶ್ಚಟದ ವ್ಯಕ್ತಿಗಳ ಬಗ್ಗೆ ಚಿಂತಿಸ್ತಾ ಇದ್ರೆ, ದುರ್ನಡತೆಯ ವ್ಯಕ್ತಿಗಳ ಬಗ್ಗೆ ಚಿಂತಿಸ್ತಾ ಇದ್ರೆ ನಾವು ಕೂಡ ಅದೇ ದುಶ್ಚಟಗಳನ್ನ ಕಲಿತೇವೆ, ಅದೇ ದುರ್ನಡತೆಯಲ್ಲಿ ಬಾಳ್ತೇವೆ. ಹಾಗಾಗಿ ಕೆಟ್ಟವರ ಸಂಘ ಮಾಡದೆ ಸಜ್ಜನರ ಸಂಘವನ್ನ ಮಾಡಬೇಕು. ಹಾಗಾಗಿಯೇ ನಮ್ಮ ಸರ್ವಜ್ಞ ಕೂಡ ಹೇಳ್ತಾನೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಹೇಳಿ. ಅಂಥ ಸಂಘದಲ್ಲಿ ಯಾವಾಗ್ಲೂ ಕೂಡ ನಿರ್ಮಲವಾಗಿರುವಂಥ ಮತ್ತು ನಿಷ್ಕಲ್ಮಶವಾಗಿರುವಂಥ ಭಾವವೇ ಒಳಮೂಡಿರುತ್ತೆ. ಪೂರ್ಣತೆಯ ಭಾವ ಅಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಹಾಗಾಗಿಯೇ ಭಗವಂತನಾದ ಕೃಷ್ಣ ಇಲ್ಲಿ ಕರ್ಮಗಳು ನನಗೆ ಅಂಟುವುದಿಲ್ಲ, ನನಗೆ ಕರ್ಮ ಫಲಗಳಲ್ಲಿ ಯಾವ ಕಾತರತೆಯೂ ಇಲ್ಲ ಎಂದು ಘೋಷಿಸ್ತಾ ಇದ್ದಾನೆ. ಒಂದು ಪಾತ್ರೆಯ ನೀರಿನಲ್ಲಿ ಕಾಣುವಂತಹ ಸೂರ್ಯನ ಪ್ರತಿಬಿಂಬ ನೀರಿನ ಸ್ಥಿತಿಯನ್ನ ಸಂಪೂರ್ಣವಾಗಿ ಅವಲಂಬಿಸಿರುತ್ತೆ. ನೀರು ಅಲುಗಾಡಿದಾಗ ಅದರ ಪ್ರತಿಬಿಂಬ ಕೂಡ ಅಲುಗಾಡುತ್ತೆ. ನೀರು ಕಪ್ಪಗಿದ್ರೆ ಬಿಂಬವೂ ಕೂಡ ಮಂಕಾಗಿರುತ್ತೆ. ಪ್ರತಿಬಿಂಬದ ಅಲುಗಾಡುವಿಕೆಯಿಂದಲೇ ಅಥವಾ ಪ್ರತಿಬಿಂಬವು ಮಂಕಾಗಿರುವುದರಿಂದಲೇ ಮೂಲ ವಸ್ತುವಿನಲ್ಲಿ ಯಾವ ಬದಲಾವಣೆ ಆಗೋದಿಲ್ಲ. ಸೂರ್ಯನ ಪ್ರಭೆಗೆ ಕುಂದೇನೂ ಬರುವುದಿಲ್ಲ. ಅಂತೆಯೇ ದುಷ್ಟ ಗುಣಗಳಾದ ಅಂತಃಕರಣವು ಹೊಲಸಾಗಿದ್ದರೆ ಮಾತ್ರ ಆತ್ಮನಿಗೆ ಅದರಿಂದೇನೂ ಆಗೋದಿಲ್ಲ. ಆದರೆ ನಾನಾ ಕರ್ಮಗಳನ್ನ ಈ ಅಹಂಕಾರ ಎಂಬುವಂಥದ್ದು ಮಾಡಿಸುತ್ತೆ. ಅವುಗಳ ಫಲಗಳನ್ನ ನಾವು ಕರ್ಮಫಲಗಳು ಅಂಥೇಳಿ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಯಾರೊಡನೆ ಯಾವ ರೀತಿಯ ಚಿಂತನೆಯನ್ನ ನಾವು ಇಟ್ಟುಕೊಂಡಿರ್ತೀವಿ ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿ ಒಂದು ಮಾರ್ಗದರ್ಶಿತ್ವವನ್ನ ಬೋಧಿಸುವಂಥದ್ದು. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ದುಃಖ ಮಿತಿ ಮೀರಿದರೆ ಅತ್ತು ಬಿಡು ಕೋಣೆಯಲಿ, ದುಃಖ ಮಿತಿ ಮೀರಿದರೆ ಅತ್ತು ಬಿಡು ಕೋಣೆಯಲಿ, ಕಾರ್ಯಾಭಿಮುಖಿಯಾಗು ಎದ್ದು ಅಲ್ಲಿಂದ ಅತ್ತು ಕರೆದರೆ ನಿತ್ಯ ಮೊಗದಿ ನಗೆ ಸೂಸುವುದೇ, ಅತ್ತು ಕರೆದರೆ ನಿತ್ಯ ಮೊಗದಿ ನಗೆ ಸೂಸುವುದೇ, ಅಳಲಂತೆ ಇದೆ ನಲಿವು ಮುದ್ದು ರಾಮ, ಅಳಲಂತೆ ಇದೆ ನಲಿವು ಮುದ್ದು ರಾಮ. ದುಃಖ ಮಿತಿ ಮೀರಿದ್ರೆ ಒಮ್ಮೆ ಅತ್ತು ಬಿಡ್ಬೇಕಂತೆ. ಆದ್ರೆ ಎಲ್ಲಿ? ಕೋಣೆಯಲ್ಲಿ. ಅಂದ್ರೆ ಏಕಾಂಗಿಯಾಗಿ ನಾವು ಅಳಬೇಕು ಅಂತ. ಏಕಾಂಗಿಯಾಗಿ ಅತ್ತು ಬಿಟ್ಟು ನಂತರ ಅಲ್ಲೇ ಕೂತು ಬಿಡೋದಲ್ಲ, ಆದ್ರೆ ಅಲ್ಲಿಂದ ಎದ್ದು ಹೊರಬಂದು ಕಾರ್ಯಕ್ಕೆ ಅಭಿಮುಖಿಯಾಗಿ ಕರ್ತವ್ಯ ಪ್ರಜ್ಞೆಯಿಂದ ಕೆಲಸ ಮಾಡಬೇಕು. ಹೇಗೆ? ನಗೆಯನ್ನ ಹೊರಸೂಸಿ. ನಿತ್ಯ ನಾವು ಅಳ್ತಲೇ ಇದ್ರೆ ದಿನಾ ಅಳುವಂಥವರಿಗೆ, ದಿನಾ ಸಾಯುವಂಥವರಿಗೆ ಅಳೋದ್ಯಾರು ಅನ್ನುವಂಥ ಒಂದು ಪ್ರಶ್ನೆ ಮೂಲಕ ಹಾಗೆಯೇ ಅಳ್ತಲೇ ಇರ್ಬೇಕಾಗತ್ತೆ. ಆದ್ರೆ ಮೊಗದಿ ನಗೆಯನ್ನ ಸೂಸಿ ನಲಿವನ್ನ ಕಾಣ್ಬೇಕಾಗಿರುವಂಥದ್ದೇ ಈ ಮುದ್ದುರಾಮನ ಸಂದೇಶ. ಹಾಗಾಗಿ ಒಳ್ಳೆಯವರ ನಗುನಗುತ್ತಿರುವಂಥವರ ಸಹವಾಸವನ್ನೇ ಮಾಡಿದ್ರೆ ನಾವು ಕೂಡ ಸದಾ ನಗ್ತಾ ಇರ್ತೇವೆ ಅಂತ ಹೇಳಿ ಮುದ್ದುರಾಮನು ಹೇಳ್ತಾ ಇದ್ದಾನೆ, ಶ್ರೀಕೃಷ್ಣನು ತಿಳಿಸ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.